ವೀರಶೈವ ಲಿಂಗಾಯತ ಧರ್ಮದಲ್ಲಿ ಪ್ರಸಿದ್ಧವಾದ ಮೂರು ತತ್ವಗಳಿದ್ದಾವೆ. ಅವುಗಳನ್ನು ತತ್ವತ್ರಯ ಅಂತ ಕರ್ಕೊಂಡು ಬರ್ತಾರೆ. ಈ ತತ್ವತ್ರಯಗಳೇ ಈ ಧರ್ಮದ ಪ್ರಮುಖವಾಗಿರುವಂತಹ ಸಿದ್ಧಾಂತವನ್ನು ಬೋಧಿಸುವಂತಹ ಮುಖ್ಯ ತತ್ವಗಳು. ಅವು ಯಾವುವು ಅಂದರೆ, ಒಂದು ಅಷ್ಟಾವರಣ, ಎರಡನೇದು ಪಂಚಾಚಾರ, ಮೂರನೇದು ಷಟ್ಸ್ಥಲ ಅಂತ. ಇವುಗಳಲ್ಲಿ ಮೊದಲನೇದು ಅಷ್ಟಾವರಣ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷ, ಮಂತ್ರ, ಪಾದೋದಕ ಮತ್ತು ಪ್ರಸಾದ, ಇವುಗಳನ್ನು ಅಷ್ಟಾವರಣ ಅಂತ ಕರೀತಾರೆ. ಎರಡನೇದು ಸದಾಚಾರ, ಶಿವಾಚಾರ, ಲಿಂಗಾಚಾರ, ಗಣಾಚಾರ ಮತ್ತು ಭೃತ್ಯಾಚಾರ, ಇವುಗಳನ್ನು ಪಂಚ ಆಚಾರಗಳು ಅಂತ ಕರೀತಾರೆ. ಇನ್ನು ಮೂರನೇದು ಷಟ್ಸ್ಥಲ. ಭಕ್ತ, ಮಾಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ, ಇವುಗಳನ್ನು ಷಟ್ಸ್ಥಲ ಷಟ್ಸ್ಥಲ ಅಂತ ಕರೀತಾರೆ. ಈ ಮೂರೂ ತತ್ವಗಳು ವೀರಶೈವನಾದವನಿಗೆ ಅತ್ಯಂತ ಅವಶ್ಯಕವಾಗಿರುವಂತಹ ಸಂಗತಿಗಳು. ಇವುಗಳನ್ನು ಪ್ರತಿಯೊಬ್ಬ ಮನುಷ್ಯ ತನ್ನ ಶಕ್ತಿ ಭಕ್ತಿಗೆ ಅನುಸಾರವಾಗಿ ಅನುಸರಿಸಬೇಕು ಮತ್ತು ಅಳವಡಿಸಿಕೊಳ್ಳಬೇಕು. ಮೊದಲನೇದು ಯಾವುದು ಅಂದರೆ ಅಷ್ಟಾವರಣ. ಈ ಅಷ್ಟಾವರಣಗಳಲ್ಲಿ ಮೊದಲನೇದು ಗುರು, ಎರಡನೇದು ಲಿಂಗ, ಮೂರನೇದು ಜಂಗಮ. ಇವುಗಳನ್ನು ಪೂಜ್ಯ ವಸ್ತುಗಳು ಅಂತ ಕರೀತಾರೆ. ಈ ಪೂಜ್ಯ ವಸ್ತುಗಳನ್ನು ಯಾವುದರಿಂದ ಪೂಜಿಸೋದು ಅಂದ್ರೆ ವಿಭೂತಿ, ರುದ್ರಾಕ್ಷ, ಮಂತ್ರ ಇವುಗಳಿಂದ ಪೂಜೆ ಮಾಡೋದು. ವಿಭೂತಿ, ರುದ್ರಾಕ್ಷ, ಮಂತ್ರಗಳ ಮೂಲಕ ಗುರುಲಿಂಗ ಜಂಗಮರನ್ನು ಪೂಜೆ ಮಾಡೋದರಿಂದ ಬರುವ ಲಾಭ ಏನು ಅಂದರೆ ಪಾದೋದಕ ಮತ್ತು ಪ್ರಸಾದ. ಹೀಗೆ ಈ ಅಷ್ಟಾವರಣಗಳನ್ನು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಜನ್ಮ ತಾಳಿರುವಂತಹ ಪ್ರತಿಯೊಬ್ಬ ಮನುಷ್ಯ ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಇವು ವೀರಶೈವ ಲಿಂಗಾಯತ ಧರ್ಮದ ಸಾಧಕನಿಗೆ ಏನು ಪ್ರಯೋಜನವನ್ನು ಉಂಟು ಮಾಡ್ತವ, ಯಾಕೆ ಇವುಗಳನ್ನು ನಾವು ಅಳವಡಿಸಿಕೊಳ್ಳಬೇಕು ಅನ್ನೋದನ್ನು ಇವುಗಳಿಗೆ ಸಂಬೋಧಿಸುವಂತಹ ಶಬ್ದನೇ ನಮಗೆ ಹೇಳ್ತದ. ಏನು ಅಂದರೆ ಇವು ಆವರಣಗಳು. ಆವ್ರಿಯತೆ ಅನೇನ ದೇಹಾದಿಕಂ ಇತಿ ಆವರಣಂ. ನಮ್ಮ ದೇಹಾದಿಗಳು ಇವುಗಳಿಂದ ಆವರಿಸಲ್ಪಡ್ತವೆ ಅನ್ನುವ ಕಾರಣಕ್ಕಾಗಿ ದೇಹಾದಿಗಳ ಮೂಲಕ, ಇವುಗಳ ಮೂಲಕ ದೇಹ ಆವರಿಸಲ್ಪಡುವ ಕಾರಣಕ್ಕೆ ಇವುಗಳನ್ನು ನಾವು ಆವರಣ ಆವರಣ ಅಂತ ಕರಿತೀವಿ. ಸಾಮಾನ್ಯವಾಗಿ ಕನ್ನಡದೊಳಗೆ ಆವರಣ ಅಂದ್ರೆ ಹೊದಿಕೆ ಅಂತ ಅರ್ಥ. ನಾವು ನಮ್ಮ ದೇಹದ ಮೇಲೆ ಶಲ್ಲೆಯರೇ ಹಾಕ್ಕೊಳ್ಳಿ, ಶಾಲರೇ ಹಾಕ್ಕೊಳ್ಳಿ, ಚಳಿಗಾಲದೊಳಗೆ ಇನ್ನೂ ದಪ್ಪದಾಗಿರುವಂತಹ ಬೇರೆ ಯಾವುದಾದ್ರೂ ಉನ್ನಿಯ ಬಟ್ಟೆಯನ್ನು ಹಾಕ್ಕೊಳ್ರಿ, ಏನೇ ಹಾಕ್ಕೊಂಡ್ರೂ ಕೂಡ ಅದು ಎರಡು ಕೆಲಸ ಮಾಡ್ತಾ ಇರ್ತದೆ.
ಒಂದು, ಹೊರಗಿನದನ್ನು ಒಳಗೆ ಬರಲಾರ್ದಂಗ, ಒಳಗೆ ಇರೋದನ್ನು ಹೊರಗೆ ಹೋಗ್ಲಾರ್ದಂಗ ಕಾಪಾಡುವಂಥ ಕೆಲಸವನ್ನು ಹೊದಿಕೆ ಮಾಡ್ತಾ ಇರ್ತಾವೆ, ಹೊದಿಕೆಗಳು ಮಾಡ್ತಾ ಇರ್ತಾವೆ. ಸಾಮಾನ್ಯವಾಗಿ ದಪ್ಪದಾಗಿರುವಂಥ ಹೊದಿಕೆಯನ್ನು ಚಳಿಗಾಲದಲ್ಲಿ ಮನುಷ್ಯ ಉಪಯೋಗ ಮಾಡ್ತಾನೆ. ಆ ಹೊದಿಕೆ ಏನು ಮಾಡ್ತದಂದ್ರೆ ದೇಹದ ಉಷ್ಣವನ್ನು ಹೊರಗಡೆ ಹೋಗಲಾರ್ದಂಗೆ ಕಾಪಾಡ್ತದ. ಹೊರಗಿನ ಚಳಿ ದೇಹದೊಳಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮನ್ನು ಅದು ಕಾಪಾಡ್ತದೆ. ಹೆಂಗೆ ಯಾವುದೇ ಒಂದು ಹೊದಿಕೆ ಎರಡು ಪ್ರಕಾರದ ಕೆಲಸವನ್ನು ಮಾಡುವಂತೆ ಈ ಅಷ್ಟಾವರಣಗಳು ಕೂಡ ನಮ್ಮಲ್ಲಿರುವಂತಹ ಸದ್ಗುಣ ಸದಾಚಾರಗಳು ನಮ್ಮನ್ನು ಕೈ ಬಿಟ್ಟು ಹೋಗಲಾರ್ದಂಗ, ಹೊರಗಡೆ ಇರುವಂತಹ ದುರ್ಗುಣ ದುರಾಚಾರಗಳು ನಮ್ಮ ಒಳಗೆ ಪ್ರವೇಶ ಮಾಡಲಾರ್ದಂಗ ಹೊದಿಕೆಯಂತೆ ನಮ್ಮನ್ನು ಕಾಪಾಡೋಣದರಿಂದ ಇವುಗಳನ್ನು ನಾವು ಆವರಣ ಆವರಣ ಅಂತ ಕರ್ಕೊಂಡು ಬರ್ತೀವಿ. ನಿಮಗೆ ಸುಮ್ಮನೆ ಒಂದು ಲೌಕಿಕವಾದ ಉದಾಹರಣೆಯನ್ನು ಹೇಳಬೇಕು ಅಂದ್ರೆ, ನೀವು ದೇವಸ್ಥಾನಕ್ಕೆ, ಮಠಕ್ಕೆ, ತೀರ್ಥಕ್ಷೇತ್ರಕ್ಕೆ, ಮತ್ತಾವುದಾದ್ರು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಬೇಕಾಗಿತ್ತು ಅಂದ್ರೆ ಚಲೋ ಸ್ನಾನ ಮಾಡಿ ವಿಭೂತಿ ಹಚ್ಕೊಂಡು, ಅಕಸ್ಮಾತ್ ಲಿಂಗ ಎಲ್ಲರ ಜಗಲಿ ಮೇಲಿಟ್ಟು ಮರ್ತಿದ್ವಿ ಅಂದ್ರೆ ಅದನ್ನು ಲಿಂಗ ಮತ್ತು ಕೊಳ್ಳಾಗ ಹಾಕ್ಕೊಂಡು ದೇವಸ್ಥಾನಕ್ಕೆ ಮಠಕ್ಕೆ ಹೋಗ್ತೀವಿ. ಗುರುಗಳು ಕೇಳ್ತಾರ, ಅವಾಗ ಉತ್ತರ ಹೇಳೋಕ್ಕಾಗಂಗಿಲ್ಲ ಅಂತ ಎಲ್ಲೆಲ್ಲೋ ಇಟ್ಟಿರೋ ಲಿಂಗ ಹುಡುಕ್ಯಾಡಿ ಹಾಕ್ಕೊಂಡು ಬರ್ತೀವಿ, ಹೌದಿಲ್ಲ? ಅಕಸ್ಮಾತ್ ಹಣಿ ಹಂಗ ಇತ್ತು ಅಂದ್ರೆ kannada ನೋಡಿದಾಗ ವಿಭೂತಿ ಹಚ್ಕೊಂಡು ಬರ್ತೀವಿ. ಇಷ್ಟೆಲ್ಲ ತಯಾರಿ ಮಾಡ್ಕೊಂಡು ಬರುವ ನೀವು ಅಕಸ್ಮಾತ್ ಸಿನಿಮಾಕ್ಕೆ ಹೊಂಟ್ರಿ ಅಂತ ಇಟ್ಕೊಳ್ರಿ. ಸಿನಿಮಾಕ್ಕೆ ಹೊಂಟ್ರೆ ಹೆಂಗೆ ಹೋಗ್ತೀರಿ? ಲಿಂಗ ನೆನಪಾಕತ್ತೇನ ಅವಾಗ? ವಿಭೂತಿ ಅಕಸ್ಮಾತ್ ಹಣಿ ಮೇಲೆ ಏನಾರ ವಿಭೂತಿ ಕಾಣಿಸ್ತು ಅಂದ್ರೆ ಅದನ್ನು ಅಳಕಿಸ್ಕೊಂಡು ಹೋಗ್ತೀರಿ. ಹಣಿ ಮೇಲಾರ ವಿಭೂತಿ ಹಚ್ಕೊಂಡನ ಎಲ್ಲಿ ಹೊಂಟ ನೋಡಿವ ಅಂತ ಮಂದಿ ಅಂದಿಗಿಂದಾರು ಅಂತ. ಅಂದ್ರೆ ಮನಸ್ಸನ್ನ ಕೆಡಿಸುವಂತಹದರ ಕಡೆಗೆ ಈ ಆವರಣಗಳು, ಅದು ರುದ್ರಾಕ್ಷನೇ ಆಗಿರಬಹುದು, ಲಿಂಗರೇ ಆಗಿರ್ಬೋದು, ವಿಭೂತಿಯರೇ ಆಗಿರ್ಬೋದು, ಗುರುಗಳರೇ ಆಗಿರ್ಬೋದು, ಈ ಎಲ್ಲ ಆವರಣಗಳು ಕೆಟ್ಟದ್ದರ ಕಡೆಗೆ ನಮ್ಮನ್ನು ಹೋಗ್ಲಾರ್ದಂಗೆ ತಡಿತಾವು.
ಒಂದು ವೇಳೆ ಹೋಗಬೇಕಾಗಿತ್ತು ಅಂದರೆ ಇವನ್ ಬಿಟ್ಟು ಹೋಗಬೇಕಾಗಿರುವಂಥ ಪರಿಸ್ಥಿತಿ ಇರ್ತದೆ. ಯಾಕಂದರೆ ಇವು ನಮ್ಮನ್ನು ಕೆಟ್ಟದ್ರ ಕಡೆಗೆ ಹೋಗಲಿಕ್ಕೆ ಬಿಡೋದಿಲ್ಲ. ಆಮೇಲೆ ಒಳ್ಳೆಯದ್ರ ಕಡೆಗೆ ಯಾವಾಗಲೂ ನಮ್ಮ ನೀವು ಕರ್ಕೊಂಡು ಹೋಗ್ತಾವ ಅನ್ನೋ ಕಾರಣಕ್ಕೆ ಇವುಗಳನ್ನು ನಾವು ಆವರಣ ಆವರಣ ಅಂತ ಕರ್ಕೊಂಡು ಬರ್ತೀವಿ. ಇಂತಹ ಅಷ್ಟಾವರಣಗಳಲ್ಲಿ ಮೊದಲನೇದು ಗುರು. ಗುರುವಿಗೆ ಶರಣಾಗತನಾಗಿ ಸೇವಾದಿಗಳನ್ನು ಮಾಡಿದಾಗ ಪ್ರಸನ್ನನಾದ ಗುರು ನಮಗೆ ಅನುಗ್ರಹಿಸುವಂತಹದ್ದೇ ಇಷ್ಟಲಿಂಗ. ಈ ಇಷ್ಟಲಿಂಗ ಅಂದ್ರೆ ಸಾಮಾನ್ಯವಾದ ಲಿಂಗ ಅಲ್ಲ ಇದು. ಲಿಂಗದ ಪರಿಭಾಷೆಯನ್ನು ಹೇಳೋ ಕಾಲಕ್ಕೆ ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳಿದ್ದಾರೆ, ಲಯಂ ಗಚ್ಚತಿ ಯತ್ರೈವ ಜಗದೇ ತಚ್ಚರಾಚರಂ ಪುನಃ ಪುನಃ ಸಮುತ್ಪತ್ತಿಂ ತಲ್ಲಿಂಗಂ ಬ್ರಹ್ಮಶಾಶ್ವತಂ, ತಲ್ಲಿಂಗಂ ಬ್ರಹ್ಮಶಾಶ್ವತಂ. ಯಾವುದರಿಂದ ಚರಾಚರಾತ್ಮಕವಾಗಿರುವಂತಹ ಎಲ್ಲ ಪ್ರಪಂಚ ಸೃಷ್ಟಿಯಾಗ್ತದನೋ, ಕೊನೆಗೆ ಪ್ರಪಂಚದ ಎಲ್ಲ ವಸ್ತುಗಳು ಯಾವುದರಲ್ಲಿ ಲೀನಾಗ್ತವೋ, ಆಮೇಲೆ ಇರುವಾಗಲೂ ಕೂಡ ಯಾವುದರ ಆಶ್ರಯವನ್ನು ಆಶ್ರಯಿಸಿಕೊಂಡು ಇವು ಇರ್ತಾವೋ ಅಂತಹ ಅವ್ಯಕ್ತವಾಗಿರುವ, ಸನಾತನವಾಗಿರುವ, ಶಾಶ್ವತವಾಗಿರುವಂತಹ ತತ್ವವನ್ನೇ ಲಿಂಗ ಲಿಂಗ ಅಂತ ಕರ್ಕೊಂಡು ಬರ್ತಾರೆ. ಅದು ಯಾವುದು ಅಂದರೆ ಬ್ರಹ್ಮ ತತ್ವವನ್ನೇ ವೀರಶೈವ ಆಗಮಗಳು, ವೀರಶೈವ ಆಚಾರ್ಯರು ಲಿಂಗ ಅಂತ ಕರ್ಕೊಂಡು ಬರ್ತಾರೆ. ಆ ಲಿಂಗವನ್ನು ಭಕ್ತನಾದವನು ಸರಳವಾಗಿ ಸುಲಭವಾಗಿ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ ಗುರು ಆ ಲಿಂಗವನ್ನೇ ಒಂದು ಸಾಕಾರ ರೂಪ ಕೊಟ್ಟು ಪರಾತ್ಪರ ವಸ್ತುವನ್ನೇ ಅಂಗೈಯಲ್ಲಿ ತಂದು ನಮಗೆ ಅನುಗ್ರಹಿಸ್ತಾನ. ನಾವು ಪೂಜೆ ಮಾಡೋ ಕಾಲಕ್ಕೆ ಅದರ ಮೂಲ ಸ್ವರೂಪವನ್ನು ಮನಸ್ಸಿನೊಳಗೊಮ್ಮೆ ಕಲ್ಪನೆ ಮಾಡಿಕೊಂಡು ಆ ಸ್ವರೂಪವೇ ನನ್ನ ಅಂಗೈಯಲ್ಲಿ ಸಾಕಾರ ರೂಪವನ್ನು ಧಾರಣ ಮಾಡ್ಕೊಂಡು ಬಂದಿದೆ. ಇದು ನೋಡಲಿಕ್ಕೆ ಚಿಕ್ಕದಾಗಿದ್ದರೂ ಕೂಡ ಇದರ ಮೂಲ ಸ್ವರೂಪ ಸಮಸ್ತ ಬ್ರಹ್ಮಾಂಡವನ್ನೇ ವ್ಯಾಪಿಸಿಕೊಂಡಿದೆ ಅನ್ನುವಂತಹ ಭಾವನೆಯನ್ನು ಮಾಡಿಕೊಂಡು ಈ ಲಿಂಗವನ್ನು ಪೂಜೆ ಮಾಡಬೇಕು.
ಹಿಂಗೆ ಪೂಜೆ ಮಾಡಿದಾಗ ಈ ಇಷ್ಟಲಿಂಗವೇ ನಮ್ಮ ಮೋಕ್ಷಕ್ಕೆ ಕಾರಣ ಆಗ್ತದ, ಭಗವಂತನ ಸಾಕ್ಷಾತ್ಕಾರಕ್ಕೆ ಕಾರಣ ಆಗ್ತದ. ಅಷ್ಟೇ ಅಲ್ಲ, ನಮ್ಮ ಭೌತಿಕವಾಗಿರುವಂತಹ ಎಲ್ಲ ಇಷ್ಟಾರ್ಥಗಳನ್ನು ಈ ಲಿಂಗ ಕರುಣಿಸುವಂತಹ ಶಕ್ತಿಯನ್ನು ಹೊಂದಿರ್ತದೆ. ಇಷ್ಟಾರ್ಥದಾಯಕಂ ಲಿಂಗಂ ಅನಿಷ್ಟ ಪರಿಹಾರಕಂ ಲಿಂಗಂ. ಅನಿಷ್ಟಗಳನ್ನು ದೂರ ಮಾಡ್ತದ, ಇಷ್ಟಾರ್ಥಗಳನ್ನೆಲ್ಲ ನಮಗೆ ಇದು ಅನುಗ್ರಹಿಸ್ತದ ಅನ್ನೋ ಕಾರಣಕ್ಕೆ ಇದನ್ನು ಇಷ್ಟಲಿಂಗ ಇಷ್ಟಲಿಂಗ ಅಂತ ಕರ್ಕೊಂಡು ಬರ್ತಾರ. ಈ ಇಷ್ಟಲಿಂಗವನ್ನು ನಾವು ಅತ್ಯಂತ ಭಕ್ತಿಯಿಂದ ಪೂಜೆ ಮಾಡಬೇಕು, ಅತ್ಯಂತ ಭಕ್ತಿಯಿಂದ ಧಾರಣೆ ಮಾಡಿಕೊಳ್ಬೇಕು. ವೀರಶೈವರಾದವರಿಗೆ ಇದು ಕಡ್ಡಾಯ. ಧರ್ಮೋ ಲಿಂಗಾರ್ಚನಾತ್ಮಕ. ವೀರಶೈವ ಲಿಂಗಾಯತರಿಗೆ ಆಚರಿಸುವ ಪರಮ ಕರ್ತವ್ಯ ಧರ್ಮ ಯಾವುದು ಅಂದ್ರೆ ಲಿಂಗ ಧಾರಣೆ ಮತ್ತು ಲಿಂಗ ಪೂಜೆ ಅನ್ನುವಂಥ ಮಾತನ್ನು ಶಾಸ್ತ್ರದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಇಂತಹ ಲಿಂಗವನ್ನು ಧರಿಸಿ ಪೂಜಿಸೋದಕ್ಕೆ ನಿಮಗೆಲ್ಲರಿಗೂ ಪ್ರೇರಣೆ ಸಿಗಬೇಕು ಕ್ಷೇತ್ರಕ್ಕೆ ಬಂದವರಿಗೆಲ್ಲ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸೇವೆ ಮಾಡುವವರ ಸಂಕಲ್ಪಗಳು ಪೂರ್ತಿಯಾಗಬೇಕು, ಲೋಕ ಕಲ್ಯಾಣ ಉಂಟಾಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವರ್ಷ ಜಗದ್ಗುರುಗಳವರು ಶ್ರಾವಣ ಮಾಸದಲ್ಲಿ ಇಷ್ಟಲಿಂಗ ಮಹಾಪೂಜಾ ತಪೋನುಷ್ಠಾನವನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ.